ಇನ್ನು Siddaramaiah ಅವರ muslim ಪ್ರೇಮ ಮತ್ತೆ ಜಗಜ್ಜಾಹಿರಾಗ್ತಾ ಇದೆ. ಕೊನೆಗೂ ಕಾಂಗ್ರೆಸ್ ಸರ್ಕಾರ muslim ಗುತ್ತಿಗೆದಾರರಿಗೆ ಸಂವಿಧಾನ ಬಾಹಿರವಾಗಿ ಮೀಸಲಾತಿ ನೀಡಿದೆ ಅಂತ ಇದು ಬಿಜೆಪಿ ನಾಯಕರ ಕಣ್ಣು ಕೆಂಪಾಗಿಸಿದೆ ಮತ್ತು ಬಿಜೆಪಿ ನಾಯಕರ ಆರೋಪ ಮುಸ್ಲಿಮರಿಗೆ ಈ ಥರ ಕೊಡ್ತಾ ಇರೋದು ಸರಿಯಲ್ಲ ಅಂತೇಳಿ. ಏನದು ರಿಪೋರ್ಟ್ ನೋಡಿ.
ಅಬ್ಬಬ್ಬಾ, muslim ಗುತ್ತಿಗೆದಾರರಿಗೆ ಲಾಟರಿ. ಕೊನೆಗೂ 4% ಮೀಸಲು ಕೊಟ್ಟ ಸರ್ಕಾರ. Siddaramaiah ಸರ್ಕಾರ ಮತ್ತೊಮ್ಮೆ muslim ಪ್ರೇಮ ಮೆರೆದಿದೆ. ಹೌದು, ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಕಲ್ಪಿಸಿದೆ. ಬಿಜೆಪಿ ವಿರೋಧದ ನಡುವೆ ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಲು ಸಚಿವ ಸಂಪುಟ ಸಭೆ ಒಪ್ಪಿಗೆ ನೀಡಿದೆ. ಅಬ್ಬಬ್ಬಾ, 4% ಲಾಟರಿ. ಬಜೆಟ್ನಲ್ಲೇ ಸಿಎಂ Siddaramaiah ರಂಜಾನ್ ಗಿಫ್ಟ್ ಅನ್ನು ಕೊಟ್ಟಿದ್ರು. ಇನ್ಮುಂದೆ ರಾಜ್ಯದ muslim ಗುತ್ತಿಗೆದಾರರಿಗೆ ಹಬ್ಬವೋ ಹಬ್ಬ. ಯಾಕಂದ್ರೆ ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಲಾಗಿದೆ. 2 ಕೋಟಿವರೆಗಿನ ಗುತ್ತಿಗೆಯಲ್ಲಿ 4% ಮೀಸಲಾತಿ ಇರುತ್ತೆ. 1 ಕೋಟಿಯವರೆಗಿನ ಖರೀದಿಯಲ್ಲೂ muslim ಮೀಸಲಾತಿ ಇದೆ. ಕೈಗಾರಿಕಾ ಪ್ರದೇಶದ ಭೂಮಿ ಹಂಚಿಕೆಯಲ್ಲೂ ಪ್ರವರ್ಗ 1, 2A ಜೊತೆ ಮುಸ್ಲಿಮರಿರೋ 2Bಗೆ 20% ಮೀಸಲಾತಿ ಘೋಷಿಸಿದ್ದಾರೆ.
4% ಅನ್ನೋದು ಸುಳ್ಳು.
ಇನ್ನೆಷ್ಟು ಪರ್ಸೆಂಟ್ ಸರ್?
ಅಲ್ಪಸಂಖ್ಯಾತರಿಗೆ ಅಂತ ಇದೆ, ಅಲ್ಪಸಂಖ್ಯಾತರು ಬ್ಯಾಕ್ವರ್ಡ್ ಕ್ಲಾಸು ಅಂತ ಇದೆ. ಅಂದರೆ ಎಲ್ಲ ಮೈನಾರಿಟಿ ಅಂದರೆ ಎಲ್ಲರೂ ಸೇರ್ತಾರೆ, ಕ್ರಿಶ್ಚಿಯನ್ ಸೇರ್ತಾರೆ, ಜೈನ್ ಸೇರ್ತಾರೆ, ಪಾರ್ಸಿ ಸೇರ್ತಾರೆ, ಸಿಖ್ ಸೇರ್ತಾರೆ, ಎಲ್ಲರೂ ಸೇರ್ತಾರೆ.
ಬಟ್ ಬಿಜೆಪಿಯವರು ಇದು ವೋಟ್ ಬ್ಯಾಂಕ್ ರಾಜಕಾರಣ, muslim ಓಲೈಕೆ ರಾಜಕಾರಣ ಅಂತ ಇದು ಮಾಡ್ತಾ ಇದ್ದಾರೆ.
ಅವರು ನಮ್ಮನ್ನ ನೆನ್ಸ್ಕೋತಾ ಇರಬೇಕು, ಅವ್ರು ಮಾತಾಡ್ತಾ ಇರಬೇಕು.
ಧರ್ಮಾಧಾರಿತ ಮೀಸಲಾತಿ ಕೊಡುವುದೇ ತಪ್ಪು. ಸಿದ್ದು ಸರ್ಕಾರದ ವಿರುದ್ಧ ಸಿಡಿದ ಮೋದಿ ಸರ್ಕಾರ.
Religious based reservation is not permissible under the Indian Constitution. ये जो संविधान की बात बार बार करते हैं, उसमें स्पष्ट लिखा हुआ है सोशल बैकवर्डनेस, एजुकेशनल बैकवर्डनेस। उसमें तो हर जात के लोगों को देते हैं, अच्छी बात है, ओबीसी को भी देते हैं, muslim समाज के भी ओबीसी को आप दे सकते हैं, लेकिन सीधा गवर्नमेंट कॉन्ट्रैक्ट में हम देंगे 4% रिजर्वेशन, ये टोटली अनकॉन्स्टिट्यूशनल है।
ಸರ್ಕಾರಿ ಗುತ್ತಿಗೆಯಲ್ಲೂ ಮುಸ್ಲಿಮರಿಗೆ ಮೀಸಲಾತಿ ನೀಡುವ ಮೂಲಕ Siddaramaiah ಮತ್ತೊಮ್ಮೆ muslim ಪ್ರೇಮ ಮೆರೆದಿದ್ದಾರೆ. Bureau report, Republic Kannada.
ಈಗ ಬಿಜೆಪಿಯವರು ಫುಲ್ಲು ಗರಂ ಆಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಏನು muslim ಪ್ರೀತಿ ನಿಮಗೆ ಅಂತಂದ್ಬಿಟ್ಟು ಏನದು?
ಇಲ್ಲಿ ನೋಡಿ, ಇಲ್ಲಿ 1 ಕೋಟಿಗೂ ಅವಕಾಶ ಇದೆ, 2 ಕೋಟಿಗೂ ಅವಕಾಶ ಇದೆ ಮುಸ್ಲಿಮರಿಗೆ. ಆದರೆ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಗೆ ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಆರೋಪವನ್ನು BJP ಮಾಡ್ತಾ ಇದೆ. ಏನು, ಇಷ್ಟು ದಿನ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ 2A ಪ್ರವರ್ಗ ಇದೇನಿತ್ತು, ಇವರಿಗೆ 1 ಕೋಟಿ ಗುತ್ತಿಗೆ ಕಾಮಗಾರಿ ಖರೀದಿಯಲ್ಲಿ ಮೀಸಲು ಇತ್ತು. 1 ಕೋಟಿ ಇದ್ದಿದ್ರು ಕೂಡ ಈಗ ಒಂದು ಸಣ್ಣ 1 ಕೋಟಿ ಅಂದರೆ ಒಂದು ಸಣ್ಣ, ಅದರಲ್ಲಿ ಇವರಿಗೆ ಅವಕಾಶ ಇತ್ತು. ಯಾರಿಗೆ? ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತು 2A ಪ್ರವರ್ಗ. ಇದೀಗ ಕಾಮಗಾರಿ ಮಿತಿಯನ್ನು 2 ಕೋಟಿಗೆ ಹೆಚ್ಚಿಸಿದಂತೆ Siddaramaiah ಸರ್ಕಾರ. ಇದು ತೊಂದರೆ ಆಗತ್ತೆ ಅಂತ ಯಾರಿಗೆ? ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ 2 ಕೋಟಿದು ಮಾತ್ರ ನೀವು ಪಡ್ಕೋಬೇಕು. 1 ಕೋಟಿ ಬದಲು 1 ಕೋಟಿ ಇದ್ದಿತ್ತು, 2 ಕೋಟಿ ಇದ್ದಿತ್ತು, ಅದನ್ನು 1 ಕೋಟಿ ಮಿನಿಮಮ್ ಇದ್ದದ್ದಲ್ಲ, ಅದನ್ನು ಜಾಸ್ತಿ ಮಾಡಿಬಿಟ್ಟಿದ್ದಾರೆ. 2A ಜೊತೆ ಮುಸ್ಲಿಮರಿರುವ 2B ಪ್ರವರ್ಗವು ಸೇರ್ಪಡೆಯಾಗಿದೆ, ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಒಂದು BJPಯವರ ಏನು ವೇದನೆ. 2B ಪ್ರಮಾಣ ಪತ್ರ ಪಡೆಯಲು ಆದಾಯ ಮಿತಿಯೂ ಇಲ್ಲುವಂತೆ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ಭಾರಿ ಅನ್ಯಾಯ ಆಗತ್ತೆ. ಇಷ್ಟೆಲ್ಲ ಆದರೂ ದಲಿತ ಮುಖಂಡರು ತಂಡ ತಂಡವಾಗಿದ್ದಾರೆ. ದಲಿತ ಮುಖಂಡರ ಬಗ್ಗೆ ನನಗೆ ಆಕ್ಷೇಪ ಇದ್ದೇ ಇದೆ. 151 SCಗಳು 1 ಕೋಟಿ 8 ಲಕ್ಷ ಹೊಸ ಇದರ ಪ್ರಕಾರ, ಅದು ಲೀಕ್ ಆಗಿರೋ ಪ್ರಕಾರ. 48 STಗಳು 48 ಲಕ್ಷ, 52 36 SC MLAಗಳು, 16 ST MLAಗಳು, ಅದರ ಜೊತೆಗೆ ಕೆಲವರು ಜನರಲ್ ಕ್ಯಾಟಗರಿಯಲ್ಲಿ ಕೂಡ ಗೆದ್ದು ಬರುವಂಥವ್ರು ಇದ್ದಾರೆ, ನಮ್ಮ ರಾಜಣ್ಣ ಅಂತವರು. ಎಷ್ಟು ದುಡ್ಡಿದೆ ರೀ ನಿಮಗೆ, ನಿಮ್ಮ ಸಮುದಾಯಕ್ಕೆ? ಸಮುದಾಯಕ್ಕೆ ದುಡ್ಡೆಲ್ಲ ನೀವು ಮನಸ್ಸು ಮಾಡಿದರೆ ಎಲ್ಲರೂ ಕೂಡ 101 ಜಾತಿಯೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಜಾತಿಯೆಲ್ಲ ಸೇರಿದ್ರೆ ನೀವು ಕಿಂಗ್, ನೀವು ಹೇಳಿದವರು ಮುಖ್ಯಮಂತ್ರಿ ಆಗ್ತಾರೆ. ನೀವು ನೋಡಿದರೆ ಅಲ್ಲಿ ಒಬ್ಬ ನಾಯಕನ ಹಿಂದೆ. ಇನ್ನು Siddaramaiah ಅವರ muslim ಪ್ರೇಮ ಮತ್ತೆ ಜಗಜ್ಜಾಹಿರಾಗ್ತಾ ಇದೆ. ಕೊನೆಗೂ ಕಾಂಗ್ರೆಸ್ ಸರ್ಕಾರ muslim ಗುತ್ತಿಗೆದಾರರಿಗೆ ಸಂವಿಧಾನ ಬಾಹಿರವಾಗಿ ಮೀಸಲಾತಿ ನೀಡಿದೆಯಂತೆ. ಇದು BJP ನಾಯಕರ ಕಣ್ಣು ಕೆಂಪಾಗಿಸಿದೆ ಮತ್ತು BJP ನಾಯಕರ ಆರೋಪ ಮುಸ್ಲಿಮರಿಗೆ ಈ ಥರ ಕೊಡ್ತಾ ಇರೋದು ಸರಿಯಲ್ಲ ಅಂತೇಳಿ. ಏನದು ರಿಪೋರ್ಟ್ ನೋಡಿ.
ಅಬ್ಬಬ್ಬಾ, ಮುಸ್ಲಿಂ ಗುತ್ತಿಗೆದಾರರಿಗೆ ಲಾಟರಿ. ಕೊನೆಗೂ 4% ಮೀಸಲು ಕೊಟ್ಟ ಸರ್ಕಾರ. Siddaramaiah ಸರ್ಕಾರ ಮತ್ತೊಮ್ಮೆ muslim ಪ್ರೇಮ ಮೆರೆದಿದೆ. ಹೌದು, ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಕಲ್ಪಿಸಿದೆ. ಬಿಜೆಪಿ ವಿರೋಧದ ನಡುವೆ ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಲು ಸಚಿವ ಸಂಪುಟ ಸಭೆ ಒಪ್ಪಿಗೆ ನೀಡಿದೆ. ಅಬ್ಬಬ್ಬಾ, 4% ಲಾಟರಿ. ಬಜೆಟ್ನಲ್ಲೇ ಸಿಎಂ Siddaramaiah ರಂಜಾನ್ ಗಿಫ್ಟ್ ಅನ್ನು ಕೊಟ್ಟಿದ್ರು. ಇನ್ಮುಂದೆ ರಾಜ್ಯದ muslim ಗುತ್ತಿಗೆದಾರರಿಗೆ ಹಬ್ಬವೋ ಹಬ್ಬ. ಯಾಕಂದ್ರೆ ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಲಾಗಿದೆ. 2 ಕೋಟಿವರೆಗಿನ ಗುತ್ತಿಗೆಯಲ್ಲಿ 4% ಮೀಸಲಾತಿ ಇರುತ್ತೆ. 1 ಕೋಟಿಯವರೆಗಿನ ಖರೀದಿಯಲ್ಲೂ muslim ಮೀಸಲಾತಿ ಇದೆ. ಕೈಗಾರಿಕಾ ಪ್ರದೇಶದ ಭೂಮಿ ಹಂಚಿಕೆಯಲ್ಲೂ ಪ್ರವರ್ಗ 1, 2A ಜೊತೆ ಮುಸ್ಲಿಮರಿರೋ 2Bಗೆ 20% ಮೀಸಲಾತಿ ಘೋಷಿಸಿದ್ದಾರೆ.
4% ಅನ್ನೋದು ಸುಳ್ಳು.
ಇನ್ನೆಷ್ಟು ಪರ್ಸೆಂಟ್ ಸರ್?
ಅಲ್ಪಸಂಖ್ಯಾತರಿಗೆ ಅಂತಿದೆ, ಅಲ್ಪಸಂಖ್ಯಾತರು ಬ್ಯಾಕ್ವರ್ಡ್ ಕ್ಲಾಸು ಅಂತ ಇದೆ. ಅಂದರೆ ಎಲ್ಲ ಮೈನಾರಿಟಿ ಅಂದರೆ ಎಲ್ಲರೂ ಸೇರ್ತಾರೆ, ಕ್ರಿಶ್ಚಿಯನ್ ಸೇರ್ತಾರೆ, ಜೈನ್ ಸೇರ್ತಾರೆ, ಪಾರ್ಸಿ ಸೇರ್ತಾರೆ, ಸಿಖ್ ಸೇರ್ತಾರೆ, ಎಲ್ಲರೂ ಸೇರ್ತಾರೆ.
ಬಟ್ ಬಿಜೆಪಿಯವರು ಇದು ವೋಟ್ ಬ್ಯಾಂಕ್ ರಾಜಕಾರಣ, muslim ಓಲೈಕೆ ರಾಜಕಾರಣ ಅಂತ ಇದು ಮಾಡ್ತಾ ಇದ್ದಾರೆ.
ಅವರು ನಮ್ಮನ್ನ ನೆನ್ಸ್ಕೋತಾ ಇರಬೇಕು, ಅವ್ರು ಮಾತಾಡ್ತಾ ಇರಬೇಕು.
ಧರ್ಮಾಧಾರಿತ ಮೀಸಲಾತಿ ಕೊಡುವುದೇ ತಪ್ಪು. ಸಿದ್ದು ಸರ್ಕಾರದ ವಿರುದ್ಧ ಸಿಡಿದ ಮೋದಿ ಸರ್ಕಾರ.
Religious based reservation is not permissible under the Indian Constitution. ये जो संविधान की बात बार बार करते हैं, उसमें स्पष्ट लिखा हुआ है सोशल बैकवर्डनेस, एजुकेशनल बैकवर्डनेस। उसमें तो हर जात के लोगों को देते हैं, अच्छी बात है, ओबीसी को भी देते हैं, muslim समाज के भी ओबीसी को आप दे सकते हैं, लेकिन सीधा गवर्नमेंट कंट्रैक्ट में हम देंगे 4% रिजर्वेशन, ये टोटली अनकॉन्स्टिट्यूशनल है।
ಸರ್ಕಾರಿ ಗುತ್ತಿಗೆಯಲ್ಲೂ ಮುಸ್ಲಿಮರಿಗೆ ಮೀಸಲಾತಿ ನೀಡುವ ಮೂಲಕ Siddaramaiah ಮತ್ತೊಮ್ಮೆ muslim ಪ್ರೇಮ ಮೆರೆದಿದ್ದಾರೆ. Bureau report, Republic Kannada.
ಈಗ BJPಯವರು ಫುಲ್ಲು ಗರಂ ಆಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಏನು muslim ಪ್ರೀತಿ ನಿಮಗೆ ಅಂತಂದ್ಬಿಟ್ಟು ಏನದು? ಇಲ್ಲಿ ನೋಡಿ, ಇಲ್ಲಿ 1 ಕೋಟಿಗೂ ಅವಕಾಶ ಇದೆ, 2 ಕೋಟಿಗೂ ಅವಕಾಶ ಇದೆ ಮುಸ್ಲಿಮರಿಗೆ. ಆದರೆ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಗೆ ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಆರೋಪವನ್ನು BJP ಮಾಡ್ತಾ ಇದೆ. ಏನು, ಇಷ್ಟು ದಿನ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ 2A ಪ್ರವರ್ಗ ಇದೇನಿತ್ತು, ಇವರಿಗೆ 1 ಕೋಟಿ ಗುತ್ತಿಗೆ ಕಾಮಗಾರಿ ಖರೀದಿಯಲ್ಲಿ ಮೀಸಲು ಇತ್ತು. 1 ಕೋಟಿ ಇದ್ದಿದ್ರು ಕೂಡ ಈಗ ಒಂದು ಸಣ್ಣ 1 ಕೋಟಿ ಅಂದರೆ ಒಂದು ಸಣ್ಣ, ಅದರಲ್ಲಿ ಇವರಿಗೆ ಅವಕಾಶ ಇತ್ತು. ಯಾರಿಗೆ? ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತು 2A ಪ್ರವರ್ಗ. ಇದೀಗ ಕಾಮಗಾರಿ ಮಿತಿಯನ್ನು 2 ಕೋಟಿಗೆ ಹೆಚ್ಚಿಸಿದಂತೆ Siddaramaiah ಸರ್ಕಾರ. ಇದು ತೊಂದರೆ ಆಗತ್ತೆ ಅಂತ ಯಾರಿಗೆ? ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ 2 ಕೋಟಿದು ಮಾತ್ರ ನೀವು ಪಡ್ಕೋಬೇಕು. 1 ಕೋಟಿ ಬದಲು 1 ಕೋಟಿ ಇದ್ದಿತ್ತು, 2 ಕೋಟಿ ಇದ್ದಿತ್ತು, ಅದನ್ನು 1 ಕೋಟಿ ಮಿನಿಮಮ್ ಇದ್ದದ್ದಲ್ಲ, ಅದನ್ನು ಜಾಸ್ತಿ ಮಾಡಿಬಿಟ್ಟಿದ್ದಾರೆ. 2A ಜೊತೆ ಮುಸ್ಲಿಮರಿರುವ 2B ಪ್ರವರ್ಗವು ಸೇರ್ಪಡೆಯಾಗಿದೆ, ಅವ್ರಿಗೆ ತೊಂದರೆ ಆಗತ್ತೆ ಅಂತ ಒಂದು BJPಯವರ ಏನು ವೇದನೆ. 2B ಪ್ರಮಾಣ ಪತ್ರ ಪಡೆಯಲು ಆದಾಯ ಮಿತಿಯೂ ಇಲ್ಲುವಂತೆ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗೆ ಭಾರಿ ಅನ್ಯಾಯ ಆಗತ್ತೆ. ಇಷ್ಟೆಲ್ಲ ಆದರೂ ದಲಿತ ಮುಖಂಡರು ತಂಡ ತಂಡವಾಗಿದ್ದಾರೆ. ದಲಿತ ಮುಖಂಡರ ಬಗ್ಗೆ ನನಗೆ ಆಕ್ಷೇಪ ಇದ್ದೇ ಇದೆ. 151 SCಗಳು 1 ಕೋಟಿ 8 ಲಕ್ಷ ಹೊಸ ಇದರ ಪ್ರಕಾರ, ಅದು ಲೀಕ್ ಆಗಿರೋ ಪ್ರಕಾರ. 48 STಗಳು 48 ಲಕ್ಷ, 52 36 SC MLAಗಳು, 16 ST MLAಗಳು, ಅದರ ಜೊತೆಗೆ ಕೆಲವರು ಜನರಲ್ ಕ್ಯಾಟಗರಿಯಲ್ಲಿ ಕೂಡ ಗೆದ್ದು ಬರುವಂಥವ್ರು ಇದ್ದಾರೆ, ನಮ್ಮ ರಾಜಣ್ಣ ಅಂತವರು.
ಎಷ್ಟು ದುಡ್ಡಿದೆ ರೀ ನಿಮಗೆ, ನಿಮ್ಮ ಸಮುದಾಯಕ್ಕೆ? ಸಮುದಾಯಕ್ಕೆ ದುಡ್ಡೆಲ್ಲ ನೀವು ಮನಸ್ಸು ಮಾಡಿದರೆ ಎಲ್ಲರೂ ಕೂಡ 101 ಜಾತಿಯೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಜಾತಿಯೆಲ್ಲ ಸೇರಿದ್ರೆ ನೀವು ಕಿಂಗ್. ನೀವು ಹೇಳಿದವ್ರು ಮುಖ್ಯಮಂತ್ರಿ ಆಗ್ತಾರೆ. ನೀವು ನೋಡಿದರೆ ಅಲ್ಲಿ ಒಬ್ಬ ನಾಯಕನ ಹಿಂದೆ, ಇಲ್ಲೊಬ್ಬ ನಾಯಕನ ಹಿಂದೆ, ಏನು ಮಾಡ್ತೀರಪ್ಪ? ಓಕೆ. ಇನ್ನು Siddaramaiah ಅವರ muslim ಪ್ರೇಮ ಮತ್ತೆ ಜಗಜ್ಜಾಹಿರಾಗ್ತಾ ಇದೆ. ಕೊನೆಗೂ ಕಾಂಗ್ರೆಸ್ ಸರ್ಕಾರ muslim ಗುತ್ತಿಗೆದಾರರಿಗೆ